ಸಾಕಷ್ಟು ಸುದ್ದಿಗಳಿವೆ, ಎಲ್ಲವನ್ನು ಕೂಡ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇದಾಗಿ KN Rajanna ಅವರನ್ನ ಸತೀಶ್ ಜಾರಕಿಹೊಳಿ ಅವರು ಭೇಟಿಯಾಗಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ತುಮಕೂರಿನ ಅವರ ನಿವಾಸದಲ್ಲಿ ಭೇಟಿಯಾಗಿ ಸಾಕಷ್ಟು ಹೊತ್ತು ಮಾತುಕತೆಯನ್ನ ನಡೆಸಿದ್ದಾರೆ. ಅರ್ಧ ಗಂಟೆಗಳ ಕಾಲ ಉಭಯ ನಾಯಕರು ಮಾತುಕತೆಯನ್ನು ನಡೆಸಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ.
KN ರಾಜಣ್ಣರವರನ್ನ ಭೇಟಿಯಾದ ಸತೀಶ್ ಜಾರಕಿಹೊಳಿ ತುಮಕೂರಿನ ರಾಜಣ್ಣ ನಿವಾಸದಲ್ಲಿ ನಾಯಕರನ್ನ ಭೇಟಿಯಾಗಿದ್ದಾರೆ. ಇನ್ನು ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನ ಮಾಡಿಸಿಕೊಂಡಿರುವಂತದ್ದು ರಾಜಣ್ಣ. ರಾಜಣ್ಣರ ಆರೋಗ್ಯ ವಿಚಾರಿಸಿದ್ದಾರೆ ಇದೀಗ ಸತೀಶ್ ಜಾರಕಿಹೊಳಿ. ನೋಡಿ, ಅರ್ಧ ಗಂಟೆಗಳ ಕಾಲ, ಅಂದ್ರೆ ಅರ್ಧ ಗಂಟೆಗಳ ಕಾಲ ಅಲ್ಲಿ ಮಾತನಾಡಿದ್ದಾರೆ ಅನ್ನುವಂಥದ್ದು ಗೊತ್ತಾಗಿದೆ. ಈ ಹಿಂದೆ ಅಷ್ಟೇ KN Rajanna ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನ ಮಾಡಿಸ್ಕೊಂಡಿದ್ರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆರೋಗ್ಯದ ಬಗ್ಗೆ ವಿಚಾರಿಸಿರುವಂಥದ್ದು ಇನ್ನು ಸತೀಶ್ ಜಾರಕಿಹೊಳಿ ಅನ್ನುವಂಥದ್ದು ಗೊತ್ತಾಗಿದೆ. ಇನ್ನೊಂದ್ ಕಡೆ ಸಂಪತ್, ಆರೋಗ್ಯ ವಿಚಾರಿಸೋದಷ್ಟೇ ಅಲ್ಲ, ಅಲ್ಲಿ ಒಂದಿಷ್ಟು ರಾಜಕೀಯ ವಿಚಾರದ ಬಗ್ಗೆನೂ ಕೂಡ ಒಂದಿಷ್ಟು ಮಾತುಕತೆ ನಡೆದಿರ್ಬೋದು. ಯಾಕಂತ ಹೇಳಿದ್ರೆ KN ರಾಜಣ್ಣನ ಮಗ ಇತ್ತೀಚೆಗಷ್ಟೇ ತಮ್ಮ ಮೇಲೆ ಹತ್ಯೆಯನ್ನ ಮಾಡಲಾಗತ್ತೆ ಅಂತ FIR ಕೂಡ ದಾಖಲು ಮಾಡಿದ್ರು. ಇದೇ ವಿಚಾರದ ಬಗ್ಗೆ ಮಾತುಕತೆ ಆಗಿರ್ಬೋದು. ಹಾಗೆ ಸತೀಶ್ ಜಾರಕಿಹೊಳಿ 2029ರಲ್ಲಿ ನಾನು CM ಆಗ್ತೀನಿ ಅಂತಾನು ಹೇಳಿದ್ರು.
ಎಸ್, ರಾಜ್ಯ ರಾಜಕೀಯದಲ್ಲಿ ಬಣ ರಾಜಕೀಯ ಎನ್ನುವಂಥದ್ದು ನಡೀತಾ ಇದೆ ಎನ್ನುವಂಥ ದೊಡ್ಡ ಮಟ್ಟದ ಆರೋಪ ಈ ಹಿಂದಿನ ದಿನಗಳಲ್ಲಿ ಕೇಳಿ ಬಂದಿತ್ತು. ಅದು ಯಾರಿಂದ ಅಂತ ಹೇಳಿದ್ರೆ ಸತೀಶ್ ಜಾರಕಿಹೊಳಿ ಆಗಿರಬಹುದು, KN Rajanna ಆಗಿರಬಹುದು, ಈ ಇಬ್ಬರು ನಾಯಕರು ಸೇರ್ಕೊಂಡು ಒಂದು ರೀತಿಯಲ್ಲಿ DCM DK Shivakumar ಅವರ ವಿರುದ್ಧ ಸಂಚನ್ನ ರೂಪಿಸಿದ್ರು ಎನ್ನುವಂಥ ದೊಡ್ಡ ಮಟ್ಟದ ಆರೋಪ. ಇದಕ್ಕೆ ಸಂಬಂಧಿಸಿದಂತೆ ಅವರು ನಡೆಸಿರುವಂತಹ ಮೀಟಿಂಗ್ಗಳು ಅಂತ ಹೇಳಿದ್ರೆ ಡಿನ್ನರ್ ಮೀಟಿಂಗ್ ಆಯಿತು ದೊಡ್ಡ ಮಟ್ಟದಲ್ಲಿ. ಸತೀಶ್ ಜಾರಕಿಹೊಳಿ ಅವರು, KN Rajanna ಹಾಗೇನೆ ಇನ್ನೊಂದಿಷ್ಟು ಜನ ನಾಯಕರು ಸೇರ್ಕೊಂಡು ಮಾಡಿದಂಥ ಡಿನ್ನರ್ ಮೀಟಿಂಗ್ ಇದೆಯಲ್ಲ, ದೊಡ್ಡ ಮಟ್ಟದ ಸಂಚಲನಕ್ಕೆ ಕಾರಣವಾಗಿತ್ತು. ಅದಾದ ಬಳಿಕ DCM DK Shivakumar ಅವರ ವಿರುದ್ಧ KN Rajanna ಕೊಟ್ಟಂತ ಹೇಳಿಕೆಗಳು, ಸತೀಶ್ ಜಾರಕಿಹೊಳಿ ಅವರು ಕೊಟ್ಟಂತ ಹೇಳಿಕೆಗಳಾಗಿರಬಹುದು, ಇಬ್ಬರು ನಾಯಕರು ಮಾಡ್ತಾ ಇದ್ದಂಥ ಮೀಟಿಂಗ್ಗಳ ಮೇಲೆ ಮೀಟಿಂಗ್ ಮಾಡಿದ್ರು ಅಥವಾ CM ಕುರ್ಚಿ ಆಕಾಂಕ್ಷಿಗಳು ಅಂತೇಳಿ ಬಣ್ಣಿಸಲಾಯಿತು. ಅದರ ಹೊರತಾಗಿ ಹೆಚ್ಚುವರಿ DCM ವಿಚಾರವಾಗೂ ಕೂಡ ಒಂದಷ್ಟು ಚರ್ಚೆಗಳು ದೊಡ್ಡ ಮಟ್ಟದಲ್ಲಿ ನಡೆದಿದ್ವು. ಈಗ ಈ ಭೇಟಿ ಆರೋಗ್ಯ ವಿಚಾರಿಸೋದಕ್ಕೆ ಮಾತ್ರನಾ ಅಥವಾ ಬೇರೆ ಏನಾದರೂ ಆಗಿರಬಹುದಾ ಎನ್ನುವಂಥದ್ದಾಗಿ ಕುತೂಹಲಕ್ಕೆ ಕಾರಣವಾಗ್ತಾ ಇದೆ.